ಬಿಬಿ ತಾಂಡದಲ್ಲಿ ಸಿಡಿಲಿಗೆ ಬಾಲಕ ಬಲಿ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಬಂಡೆ ಬಸಾಪುರ ತಾಂಡ ಬಿಬಿ ತಾಂಡ ಗ್ರಾಮದಲ್ಲಿ ಸಿಡಿಲಿಗೆ ಬಾಲಕನೋರ್ವ ಬಲಿಯಾಗಿರುವ ಘಟನೆಯೊಂದು ಏಪ್ರಿಲ್ 10ರ ಸಂಜೆ 7 ಗಂಟೆಗೆ ನಡೆದಿದೆ. ಕೆಲ ಹೊತ್ತು ಸಂಜೆ ಸುರಿದ ಮಳೆಯ ಸಂದರ್ಭದಲ್ಲಿ ಭಾರೀ ಶಬ್ದದೊಂದಿಗೆ ಸಿಡಿಲು ಬಡಿದು ಆ ಸ್ಥಳದಲ್ಲೇ ಬಾಲಕ ಸಾವನ್ನಪ್ಪಿದ್ದಾನೆ. ಭಾರೀ ಶಬ್ದದೊಂದಿಗೆ ಧರೆಗೆ ಹೊಡೆದ ಸಿಡಿಲಿಗೆ ತಾಂಡದ ಬಾಲಕ 16 ವರ್ಷದ ಪಾಂಡು ನಾಯಕ, ತಂದೆ ಹೆಸರು ಉಮಾಪತಿ ನಾಯಕ, ಈ ಬಾಲಕ ಬಲಿಯಾಗಿದ್ದಾನೆ. ಯುವಕನು ತನ್ನ ಮನೆಯ ಮಾಳಿಗೆಯ ಮೇಲೆ ಮೆಟ್ಟಿಲಿನಲ್ಲಿ ಕುಳಿತು ಮೊಬೈಲ್ನಲ್ಲಿ ತಲ್ಲೀನನಾಗಿದ್ದ. ಈ ಸಂದರ್ಭದಲ್ಲಿ ಸಿಡಿಲು ಬಡಿದಿದೆ ಅಂತ ತಿಳಿದು ಬಂದಿದೆ. ಸಿಡಿಲಿನ ರಭಸಕ್ಕೆ ಮೃತ ಬಾಲಕ ಸ್ಥಳದಲ್ಲಿಯೇ ಕ್ಷಣಾರ್ಧದಲ್ಲಿಯೇ ಮೃತಪಟ್ಟಿದ್ದಾನೆ ಅಂತ ತಿಳಿದು ಬಂದಿದೆ. ಮೃತ ಬಾಲಕ ಪಾಂಡುರಂಗ ನಾಯಕ SSLC ತರಗತಿ ವ್ಯಾಸಂಗ ಮಾಡಿದ್ದು, ಇತ್ತೀಚೆಗಷ್ಟೇ ನಡೆದ ಪರೀಕ್ಷೆಯಲ್ಲಿ ಹಾಜರಾಗಿ ಬರೆದಿದ್ದ. ಸದ್ಯ ಬಾಲಕನ ಕಳೇಬರ ಕೂಡ್ಲಿಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿದ್ದು, ಮೃತ ಬಾಲಕನ ಪೋಷಕರು ಆಘಾತಕ್ಕೆ ಒಳಗಾಗಿದ್ದಾರೆ. ಮನೆಯವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಬಾಲಕನಿಂದ ಮಾರಾಳದ ಅಂತರದಲ್ಲಿದ್ದ ಮತ್ತೋರ್ವನಿಗೆ ಯಾವುದೇ ತೊಂದರೆಯಾಗಿಲ್ಲ. ಆದರೆ ಆತನ ಕಣ್ಣೆದುರಲ್ಲಿಯೇ ಈ ಘಟನೆ ನಡೆದಿದೆ. ಪರಿಣಾಮ ಆತನು ಒಂದು ಅವಘಾತಕ್ಕೀಡಾಗಿ ನಂತರ ಚೇತರಿಸಿಕೊಂಡಿದ್ದಾನೆ ಅಂತ ತಿಳಿದು ಬಂದಿದೆ. ಮನೆಯ ಒಂದು ಬದಿಗೆ ಸಿಡಿಲು ಬಡಿದಿದ್ದು, ಪರಿಣಾಮ ಮನೆಯ ತುದಿಯ ಸ್ವಲ್ಪ ಭಾಗ ಜಖಮಾಗಿದೆ. ಸಿಡಿಲಿಗೆ ಬಾಲಕ ಬಲಿಯಾಗಿರುವ ಸುದ್ದಿ ತಿಳಿದ ತಕ್ಷಣ ಬಿಬಿ ತಾಂಡ ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.